ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಭಾಳ ಮುಖ್ಯವಾಗಿ ಈ ನಾಲ್ಕು ರಾಶಿಗಳಿಗೆ ರಾಜಯೋಗ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಮೊದಲ ವಿಚಾರವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ರಾಜಯೋಗ ಅಂದರೆ ಏನು? ರಾಜಯೋಗ ಅಂದರೆ ವೈಭವ ಮತ್ತು ಕುತಿತಗೆ ಎಲ್ಲ ಬರುತ್ತೆ ಅನ್ನೋದ ವಿಚಾರಕ್ಕಿಂತ ಬಹಳ ಮುಖ್ಯವಾಗಿ ರಾಜಯೋಗ ಅಂದರೆ ಏನು ತಿಳ್ಕೊಬೇಕಾಗತ್ತೆ. ರಾಜಯೋಗ ಬರುತ್ತೆ, ರಾಜಯೋಗದ ಸಮಯ, ರಾಜಯೋಗದ ಸಮಯ ಅಂತ ಕರಿತೀವಿ. ಇಲ್ಲಿ ಭಾಳ ಮುಖ್ಯ ನಿಮಗೆ ಸಿಂಪಲ್ಲಾಗಿ ರಾಜಯೋಗ ಜೊತೆಗೆ ಯಾವ ಒಂದು ಪ್ರಮುಖವಾಗಿರ್ತಕ್ಕಂಥ ರಾಶಿ ಲಗ್ನದವ್ರಿಗೆ ರಾಜಯೋಗ ಪ್ರಾರಂಭ ಆಗುತ್ತೆ. ರಾಜಯೋಗ ಅಂದರೆ ನೋಡಿ, ಭಾಳ ಮುಖ್ಯವಾಗಿ ಕೇಂದ್ರಾಧಿಪತಿಗಳು ಅಂತ ಕರಿತೀವಿ. ಕೇಂದ್ರಾಧಿಪತಿಗಳು ಮೂಲ ತ್ರಿಕೋಣವನ್ನು ಪ್ರವೇಶವನ್ನು ಮಾಡಿದಾಗ ಯಾವುದೇ ಆಗಿರ್ಬೋದು, ಒಂದರ ಅಧಿಪತಿ ಪಂಚಮ ಸ್ಥಾನಕ್ಕೆ ಹೋಗಿದೆ, ಅಲ್ಲೊಂದು ರಾಜಯೋಗ. ಅಥವಾ ಪಂಚಮಾಧಿಪತಿ ಒಂದರ ಸ್ಥಾನಕ್ಕೆ ಲಗ್ನಕ್ಕೆ ಹೋಗಿದೆ, ಅದೊಂದು ರೀತಿಯಾಗಿ ರಾಜಯೋಗ. ಅದಲು ಬದಲಾಗ್ತಕ್ಕಂಥದ್ದು ವಿಚಾರಗಳು. ಅಥವಾ ಕೇಂದ್ರಾಧಿಪತಿ ಕೇಂದ್ರಕ್ಕೆ ಹೋದಾಗಲೂ ಕೂಡ ರಾಜಯೋಗದ ಪ್ರಾರಂಭ. ನಾಲ್ಕರ ಅಧಿಪತಿ ಏಳಕ್ಕೆ ಹೋಗುತ್ತೆ, ಅದೊಂದು ರೀತಿಯಾಗಿ ರಾಜಯೋಗ. ಒಂದರ ಅಧಿಪತಿ ಏಳಕ್ಕೆ ಹೋಗ್ತದೆ, ಅದೊಂದು ರೀತಿಯ ರಾಜಯೋಗ. ಮೂಲ ತ್ರಿಕೋಣಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ಅದಲು ಬದಲಾಗ್ತಕ್ಕಂಥದ್ದು ಮಾಡಿಕೊಂಡ್ರೆ ಅದು ರಾಜಯೋಗ ಪ್ರಾರಂಭ ಆಗುತ್ತೆ. ಈ ರಾಜಯೋಗ ಕೇಂದ್ರ ಸ್ಥಾನ ಅಂತ ನೋಡಿದ್ವಿ. ಕೇಂದ್ರಾಧಿಪತಿಗಳು ಮೂಲ ತ್ರಿಕೋಣಾಧಿಪತಿಗಳು ಸ್ಥಾನ ಬದಲಾವಣೆ ಅಂತ ನೋಡಿದ್ವಿ. ಆ ಸ್ಥಾನ ಬದಲಾವಣೆ ಕೂಡ ಒಂದು ಐದು ಒಂಬತ್ತರ ಅಧಿಪತಿಗಳು ಕೇಂದ್ರ ಸ್ಥಾನಕ್ಕೆ ಪ್ರವೇಶವಾದಾಗ ಅಥವಾ ಕೇಂದ್ರಾಧಿಪತಿಗಳು ಕೂಡ ಮೂಲ ತ್ರಿಕೋಣಕ್ಕೆ ಪ್ರವೇಶವಾದಾಗ ರಾಜಯೋಗದ ಪ್ರಾರಂಭ. ಇನ್ನೊಂದು ರೀತಿಯಾಗಿ ವಿಶ್ಲೇಷಣೆ ತಗೋಬೇಕು ಅಂದರೆ ಒಂದರ ಅಧಿಪತಿ ಹತ್ತಕ್ಕೋದ, ಅದೊಂದು ರಾತ್ರಿ ರಾಜಯೋಗ. ಒಂದರ ಅಧಿಪತಿ ಏಳಕ್ಕೋತು ರಾಜಯೋಗ. ಒಂದರ ಅಧಿಪತಿ ನಾಲ್ಕೋತು ಒಂದು ರೀತಿಯಾಗಿ ರಾಜಯೋಗ. ಇವೆಲ್ಲ ವಿಚಾರಗಳನ್ನು ತಗೊಳ್ತೀವಿ. ಅದೇ ಒಂದರ ಅಧಿಪತಿ ಪಂಚಮ ಸ್ಥಾನಕ್ಕೋದ, ಅಲ್ಲೊಂದು ರೀತಿಯಾದಂಥ ರಾಜಯೋಗ ಪ್ರಾರಂಭ ಆಗುತ್ತೆ. ಇಲ್ಲಿ ವಿಶೇಷತೆ ಏನು? ರಾಜಯೋಗದ ತತ್ವ ಆದರೂ ಏನು? ರಾಜಯೋಗ ಅಂದರೆ ಬಲಿಷ್ಠತೆ ಜಾಸ್ತಿ ಇರುತ್ತೆ. ನಮಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಒಂದು ರೀತಿಯಾಗಿ ಪ್ರೊಟೆಕ್ಷನ್ ಅಂತ ನೋಡಿದ್ವಿ. ಸಮಸ್ಯೆ ಬಂದರೂ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ನಮಗೆ ಬಹಳ ಮುಖ್ಯವಾಗಿ ರಾಜಯೋಗ ಬರ್ತಕ್ಕಂಥ ರಾಶಿಗಳು ಈ ವರ್ಷ ಇಪ್ಪತ್ತೈದು ಟು ಇಪ್ಪತ್ತಾರು ಅಂತ ನೋಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ನಾವು ನೋಡ್ತಕ್ಕಂಥ ಏಕೈಕ ರಾಶಿ ಅಂದರೆ ಮಿಥುನ ರಾಶಿ. ಮಿಥುನ ರಾಶಿಗೆ ಮೇ ಆದ ನಂತರ ರಾಜಯೋಗ ಪ್ರಾರಂಭ. ಹೇಗೆ ಗುರುಗಳೇ? ಮೇ ಹದಿನೈದನೇ ತಾರೀಕಾದ ನಂತರ ಗುರುವಿನ ಪ್ರವೇಶ ಅಂತ ನೋಡಿದ್ವಿ. ಸರಿಸುಮಾರಾಗಿ ಹೇಳಬೇಕು ಅಂದರೆ ಗುರು ಮಧ್ಯಭಾಗದಲ್ಲಿ ಮೇಯಲ್ಲಿ ಗು ಮಿಥುನ ರಾಶಿಗೆ ಪ್ರವೇಶ ಆಗುತ್ತೆ. ಜನ್ಮಗುರು ಎಕ್ಸೆಟ್ರಾ ಎಕ್ಸೆಟ್ರಾ ಅನ್ನೋದಕ್ಕಿಂತ ಏಳು ಮತ್ತು ಹತ್ತರ ಅಧಿಪತಿ ಒಂದರಲ್ಲಿ ಬಲಿಷ್ಠ ಇದ್ದೇ ಇರ್ತದೆ. ಮ್ಯಾಕ್ಸಿಮಮ್ ಬಲಿಷ್ಠರಾಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ಅಲ್ಲೂ ಕೂಡ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಹಾಗೆ ಅಧಿಕಾರ, ಹಾಗೆ ಒಂದು ವ್ಯಾಪಾರದ ಮನೋಧರ್ಮ ಇರ್ತಕ್ಕಂಥದ್ದು, ಬಲಿಷ್ಠತೆ ಬರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥವ್ರು ಉಪಶಮನ ಆಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬರುತ್ತೆ. ಒಂದು ರೀತಿಯಾಗಿ ಗುರುವಿನ ಬಲ ಅಂತ ನೋಡಿದ್ವಿ. ತನ್ನ ಮನೆಯಲ್ಲೇ ಗುರುವಿದ್ದಾಗ ಅವರಿಗೆ ಒಂದು ರೀತಿಯಾಗಿ ಬಲ ಜಾಸ್ತಿ ಆಗ್ತಾ ಬರ್ತದೆ. ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ನಾನಾ ರೀತಿಯಾದಂಥ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಅಹಂ ಜಾಸ್ತಿ ಆಗುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿ ಒಂದು ರೀತಿಯಾಗಿ. ಯಾಕೆಂದರೆ ರಾಜನಿಗೆ ಅಹಂ ಇದ್ದೇ ಇರ್ತದಲ್ವ. ಸೊ ಸಾತ್ವಿಕತೆ ಆದಂಥ ಮನೋಭಾವನ ಬೆಳೆಸ್ಕೊಳ್ಳೋದು ಒಳ್ಳೆಯದು. ಎರಡರ ಪ್ರಮುಖ ರಾಶಿ ಅಂತ ನೋಡಿದ್ವಿ. ಎರಡರದು ಕನ್ಯಾ ರಾಶಿ ಕೂಡ ರಾಜತತ್ವ ಬಂದ್ಬಿಡುತ್ತೆ. ನಾಲ್ಕು ಮತ್ತು ಏಳರ ಅಧಿಪತಿ ದಶಮ ಸ್ಥಾನಕ್ಕೆ ಗುರು ಬರ್ತಾ ಇದ್ದಾನೆ. ಗುರು ಹತ್ತರ ಸ್ಥಾನದಲ್ಲಿ ನಿಮಗೆ ಫಲಗಳು ಕಡಿಮೆ ಇದ್ದರೂ ಸಹಿತವಾಗಿ ಆ ದಶಮ ಸ್ಥಾನದ ಫಲಗಳನ್ನು ಕೊಟ್ಟೇ ಕೊಡಬೇಕು. ಹೆಸರು ಕೀರ್ತಿ ಪ್ರತಿಷ್ಠೆ ಅಂತ ನೋಡಿದ್ವಿ. ಧನವೃದ್ಧಿ, ವ್ಯಾಪಾರ ವೃದ್ಧಿ, ಮನೆ ಕಟ್ತಕ್ಕಂಥ ಯೋಗ, ವ್ಯಾಪಾರ ಕಂಕಣ ಯೋಗದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಅಥವಾ ತಮ್ಮ ಕೆಲಸದಲ್ಲಿ ಇನ್ನಷ್ಟು ಬಿಸ್ನೆಸ್ ಎಕ್ಸ್ಪೆಂಡ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೂ ಸಹಿತವಾಗಿ ನಾಲ್ಕು ನಾಲ್ಕರ ಅಧಿಪತಿ ರಾಜಕೀಯ ಮನೋಧರ್ಮ, ರಾಜಕೀಯ ಯೋಗ ಬರ್ತಕ್ಕಂಥದ್ದು, ಕಿಂಗ್ ಮೇಕರ್ ಆಗ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಈ ಗುರುವಿನ ಪ್ರವೇಶ ರಾಜಯೋಗದ ಪ್ರಾರಂಭದಿಂದ ಬರ್ತಕ್ಕಂಥದ್ದು ಈ ನಾವು ನೋಡ್ಬೋದು ನೋಡಿ. ಹಾಗೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಇಲ್ಲಿ ವಿಶೇಷತೆ ಧನುರಾಶಿ ಧನು ಲಗ್ನಕ್ಕೆ ತಗೊಳ್ಳೋಣ. ಧನುರಾಶಿ ಧನು ಲಗ್ನಕ್ಕೂ ಸಹಿತವಾಗಿ ಒಂದು ಮತ್ತು ನಾಲ್ಕರ ಅಧಿಪತಿ ಸಪ್ತಮ ಸ್ಥಾನಕ್ಕೆ ಹೋಗಿದ್ದಾನೆ. ಒಂದು ಮತ್ತು ನಾಲ್ಕರ ಅಧಿಪತಿ ಏಳರ ಸ್ಥಾನ ವಿಶೇಷವಾಗಿ ನಿಮಗೆ ಕಂಕಣ ಯೋಗ ಭಾಗ್ಯ, ವ್ಯಾಪಾರ ವೃದ್ಧಿ, ರಾಜಕೀಯ ವಲಯ ವಲಯದಲ್ಲಿ ಅಭಿವೃದ್ಧಿ, ಹಾಗೆ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ ಸಹಿತವಾಗಿ. ನಾಲ್ಕರ ಸ್ಥಾನ ಒಂದರ ಸ್ಥಾನ ಅಂದರೆ ನಾನು ವ್ಯಾಪಾರ ಮತ್ತು ಮದುವೆ ಇವೆಲ್ಲ ವಿಚಾರದಲ್ಲಿ ತನುಭಾವ. ನಾಲ್ಕರ ಭಾವ ನಾನು ವ್ಯಾಪಾರ ವೃದ್ಧಿ ಮಾಡ್ತಕ್ಕಂಥದ್ದಿರುತ್ತೆ, ಅಥವಾ ರಿಯಲ್ ಎಸ್ಟೇಟಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಮನೆ ಖರೀದಿ ಮಾಡ್ತಕ್ಕಂಥ ಯೋಗಗಳು ಬರ್ಬೋದು, ವಿದ್ಯಾಭ್ಯಾಸದಲ್ಲಿ ವೃದ್ಧಿ ಆಗ್ಬೋದು. ಇವೆಲ್ಲ ವಿಚಾರ ಧನುರಾಶಿ ಧನುಲಗ್ನಕ್ಕೆ ಅಂತ ನೋಡ್ಬಿಟ್ವಿ. ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ಅವ್ರಿಗೂ ಸಹಿತವಾಗಿ ಮ್ಯಾಕ್ಸಿಮಮ್ ಒಂದು ರಾಜಯೋಗ ಪ್ರಾಪ್ತಿ ಆಗ್ತದೆ. ಸಿಂಹಾಸನ ಯೋಗ ಅಂತ ನೋಡ್ಬಿಟ್ಟು ಒಂದು ಮತ್ತು ಹತ್ತರ ಅಧಿಪತಿ ನಾಲ್ಕರಲ್ಲಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ನಡೀತಕ್ಕಂಥದ್ದಿರುತ್ತೆ. ಜೊತೆಗೆ ರಾಜಕೀಯ ಮನೋಭಾವ, ಒಂದು ಸುಖಾಸೀನವಾಗಿರ್ತಕ್ಕಂಥ ಒಂದು ಸ್ಥಾನ ಸಿಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ನೆಮ್ಮದಿಯ ಸ್ಥಾನ, ಏನೇ ಬಂದರೂ ಕಷ್ಟ ನಷ್ಟಗಳು ಬಂದರೂ ಎದುರಿಸ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಸ್ಥಾನ ಕೂಡ ನಾವು ನೋಡಿದ್ವಿ. ಸ್ನೇಹಿತರೆ ನೋಡಿ, ಪ್ರಮುಖವಾಗಿರ್ತಕ್ಕಂಥ ಈ ರಾಜ ರಾಜಯೋಗ ಇವರಿಗೆ ಏನೇ ಸಮ್ ಸಮಸ್ಯೆ ಬಂದರೂ ರಾಜನ ಆಶೀರ್ವಾದನೇ ಇದೆ ಅಂದಾಗ ಇನ್ನೇನೇ ಒಂದು ಸಮಸ್ಯೆ ಬಂದರೂ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಅದನ್ನು ಜಾತಕವನ್ನು ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡಿಸ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಲಾಭ ಪ್ರಾಪ್ತಿಯಾಗದ್ದು, ಧೈರ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಇದೇ ರಾಜಯೋಗದ ತತ್ವ. ಖಂಡಿತವಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮುಂದೆ ಬರ್ತಕ್ಕಂಥ ದಿನಮಾನಗಳು ಅದ್ಭುತವಾಗಿರ್ತಕ್ಕಂಥ ನಿಮಗೆ ಸಂದೇಶಗಳನ್ನು ನಾವು ಕೊಡಲಿಕ್ಕೆ ತಯಾರಿದ್ದೇವೆ. ಅನೇಕ ರೀತಿಯಾದಂಥ ಬದಲಾವಣೆಗಳು, ಮೂರು ಗ್ರಹಗಳ ಬದಲಾವಣೆ ಕೂಡ ಬರ್ತಾ ಇದೆ ಮೇಯಲ್ಲಿ. ನಿಮಗೆ ಅವೆಲ್ಲ ವಿಚಾರಗಳನ್ನು ಪ್ರತಿಯೊಂದು ಪ್ರಿಸೈಸಾಗಿ ಯಾವ ನಕ್ಷತ್ರ ಯಾವ ಒಂದು ಅಂಶಕ್ಕೋಗಿದೆ, ನಿಮಗೆ ರಾಹುಕೇತುಗಳ ಫಲಗಳೇನಾಗ್ತದೆ, ಇವತ್ತೆಲ್ಲ ರಾಹುಕೇತು ಬರೀ ಜಾತಕ ತೋರಿಸ್ತಾರೆ, ಸರ್ಪಶಾಂತಿ, ಕುಜಶಾಂತಿ ಇವೆಲ್ಲ ಬರ್ತಾ ಇದೆ. ಖಂಡಿತವಾಗಿ ನಿಮಗೆ ರಾಹುವಿಂದ ಅಭಿವೃದ್ಧಿಗಳು ಹೇಗಾಗ್ತದೆ, ಕೇತುವಿನ ಅಂಶಗಳು ಹೇಗೆ ಜಾಸ್ತಿ ಮಾಡ್ಕೋಬೇಕಾಗ್ತದೆ, ಗುರುವಿನ ಬಲವನ್ನು ಕಳ್ಕೊಳ್ತಕ್ಕಂಥದ್ದು, ಗುರುವಿನ ಬಲ ಪಡಬೇಕಾದ್ರೆ ಯಾವ ರಾಶಿಗಳಿಗೆ ಉತ್ತಮ ಆಗ್ತದೆ, ಪ್ರತಿಯೊಂದು ನಿಮಗೆ ಪ್ರತಿಯೊಂದನ್ನು ಕೊಡ ಕೊಡಲಿಕ್ಕೆ ನಾನು ತಯಾರಿದ್ದೇನೆ. ಖಂಡಿತವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ. ಖಂಡಿತವಾಗಿ ನೀವು ಯಾವ ರೀತಿಯಾದರೂ ಕಾಮೆಂಟ್ ಮಾಡಿ, we can not bother about that. ಯಾಕೆ ಎಲ್ಲರಿಗೂ ತಮ್ಮ ವಾಕ್ ಸ್ವಾತಂತ್ರ್ಯ, ಮನೋಭಾವತೆ ಎಲ್ಲರ ಮೇಲೂ ಹೇಳೋದು ಅದೊಂದೇ ನಮ್ಮ ನಮ್ಮಲ್ಲಿರ್ತಕ್ಕಂಥ ಜನಗಳ ನ್ಯೂನ್ಯತೆ. ಬಾಯಿಗೆ ಬಂದಾಗ ಮಾತಾಡ್ಬಿಡ್ಬೋದು. ಆದರೆ ನೋಡಿ, ನಮ್ಮ ದೇಶ, ನಮ್ಮಲ್ಲಿರ್ತಕ್ಕಂಥ ಜನ, ಇದನ್ನು ನಾವು ಭಾಳಷ್ಟು ಪ್ರೀತಿ ಮಾಡ್ತಕ್ಕಂಥದ್ದು ಕಲಿಯೋಣ. ಒಬ್ಬ ವ್ಯಕ್ತಿಗಳನ್ನು ಅನ್ನೆಸಸರಿಯಾಗಿ ಮಾತಾಡ್ತಕ್ಕಂಥದ್ದು ಕಡಿಮೆ. ಹಲವಾರು ರೀತಿಯಲ್ಲಿ ದ್ವೇಷಗಳು ಉಕ್ಕಿ ಹರಿತಾ ಇದೆ. ಖಂಡಿತವಾಗಿ ನನ್ನ ಒಂದು ಪ್ರಾರ್ಥನೆ ಏನಪ್ಪ ಅಂದರೆ, ಅನ್ಯತಃ ಒಬ್ಬ ವ್ಯಕ್ತಿಗಳ ಮೇಲೆ ಬ್ಲೇಮ್ ಮಾಡಲಿಲ್ಲ, ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಆಗಿರ್ಬೋದು, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನಾನು ಕೂಡ ಸೇರಿಸ್ಕೊಂಡು ಹೇಳ್ತಿದ್ದೀನಿ. ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳೋಣ, ನಮ್ಮಲ್ಲಿರ್ತಕ್ಕಂಥ ದ್ವೇಷ ಅನುರಾಗವನ್ನು ದೂರ ಮಾಡೋಣ. ಯಾರಿಗೆ ಯಾರು ಶಾಶ್ವತವರಲ್ಲ, ಕೇವಲ ನೆಮ್ಮದಿಗೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ, ನಾನು ನನ್ನಿಂದ ನನ್ನಿಂದಲೇ ಆಯಿತು ಅಂತಕ್ಕಂಥ ಮನೋಭಾವನ ಕಡಿಮೆ ಮಾಡೋಣ. ಅನೇಕ ರೀತಿಯಾದಂಥ ಸಮಸ್ಯೆಗಳು ದೂರ ಹುಟ್ಟೋದಕ್ಕೂ ಕಾರಣ ಕಾರಣ ಆಗ್ತಕ್ಕಂಥದ್ದಿರುತ್ತೆ. ಈ ದ್ವೇಷ ಅನುರಾಗದಿಂದ ಕೊಲೆಗಳು, ಸುಲಿಗೆಗಳು, ಮತ್ತೊಂದು ಎಲ್ಲ ಬಂದು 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 ನಮ್ಮ ದೇಶ ಅಧೋಗತಿಗೆ ಹೋಗ್ತಕ್ಕಂಥದ್ದಿರುತ್ತೆ. ನಮ್ಮ ನಮ್ಮ ಕೆಲಸ, ಅದಕ್ಕೆ ಬಸವಣ್ಣರು ಹೇಳಿರ್ತಕ್ಕಂಥ ನಾವು ಎಲ್ಲ ವಚನಗಳನ್ನು ನೋಡಿದಾಗ ನಮ್ಮ ನಮ್ಮ ತನುವನ್ನು ನಾವು ಸಂತೋಷಿಸಿಕೊಳ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಬೇರೆಯವ್ರನ್ನ ಬೇರೆಯವ್ರ ಮನೇಲಿ ಏನು ಬಿದ್ದಿದೆ, ಹೆಗಣ ಸತ್ತೋಗಿದೆಯೋ ಮತ್ತೊಂದು, ಅದನ್ನೆಲ್ಲ ನೋಡೋದು ಬಿಟ್ಬಿಡ್ಬೇಕಾಗುತ್ತೆ. ಸ್ನೇಹಿತರೆ, ಖಂಡಿತ ಸಹಾಯವನ್ನು ಮಾಡ್ತಕ್ಕಂಥ ಗುಣಗಳನ್ನು ನಾವು ಬೆಳೆಸ್ಕೊಳ್ಳೋಣ, ಅನ್ಯತಃ ಕೇಡು ಬಯಸೋದನ್ನು ದೂರ ಮಾಡೋಣ. ಸಾಧ್ಯವಾದಷ್ಟು ಸಾತ್ವಿಕತೆ ಈ ಒಂದು ವಿಶ್ವಾಸ ಸಂವತ್ಸರ ನಿಮಗೆ ಕೊಡಲಿ, ಎಲ್ಲರಿಗೂ ಒಳ್ಳೆಯದನ್ನು ಬಯಸಲಿ. ಆದಷ್ಟು ಕೂಡ ಈ ಕೆಟ್ಟ ಮನೋಭಾವವನ್ನು ದೂರ ಮಾಡ್ತಕ್ಕಂಥದ್ದು ಕೃಷ್ಣ ಪರಮಾತ್ಮ ನಿಮಗೆಲ್ಲರಿಗೂ ಕರುಣೆವನ್ನಲಿ. ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು ಬುಧ ಅಂತ ನೋಡಿದ್ವಿ. ಆ ಕೃಷ್ಣ ಪರಮಾತ್ಮ ನಿಮ್ಮೆಲ್ಲರಿಗೂ ಸಾತ್ವಿಕತೆಯನ್ನು ಕೊಡಲಿ, ಆದಷ್ಟು ಕೂಡ ಜಗತ್ತು ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು.